ವಿದ್ಯಾರ್ಥಿಗಳೇ, ನೀವು ಅಗ್ನಿವೀರ ಟೆಕ್ನಿಕಲ್ ಎಕ್ಸಾಮಿನೇಷನ್ ಪಾಸ್ ಆಗ್ಬೇಕಂತಂದ್ರೆ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರನ್ನು ಭಾಳಷ್ಟು ಪ್ರಾಕ್ಟೀಸ್ ಮಾಡಬೇಕು. ಯಾವ ರೀತಿ ಕ್ವಶನ್ಸ್ ಬರ್ತಾವ, ಯಾವ ರೀತಿ ಅವತ್ರನ್ನ ಟ್ಯಾಕಲ್ ಮಾಡಬೇಕು, ಹೆಂಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೆದುಕೊಳ್ಬೇಕು, ಈ ವರ್ಷ ಹಂಡ್ರೆಡ್ ಪರ್ಸೆಂಟೇಜ್ ಸೆಲೆಕ್ಷನ್ ಹೆಂಗಾಗಬೇಕು ಅನ್ನೋದನ್ನ ಈ ಒಂದು ವಿಡಿಯೋ ಎಂಡ್ ತನಕ ನೋಡ್ರಿ ಅಂತಂದ್ರೆ ಸಂಪೂರ್ಣವಾದಂಥ ಮಾಹಿತಿ ಸಿಗ್ತದ. ಆನಂತರ ಕ್ವಶನ್ ಪೇಪರ್ದಾಗ ಎಷ್ಟೆಷ್ಟು ಕ್ವಶನ್ ಹೆಂಗೆ ಹೆಂಗೆ ಬರ್ತಾವು ಏನು ಅನ್ನೋದು ನಿಮ್ಗೆ ಗೊತ್ತಾಗ್ತದ. ಈಗ ಸದ್ಯಕ್ಕೆ ಜನರಲ್ ನಾಲೆಜ್ ಸೆಕ್ಷನ್ದೊಳಗ ಐದು ಕ್ವಶನ್ಸ್ ಬರ್ತಾವು, ಯಾವ ರೀತಿ ಇರ್ತಾವು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಮುಂದೆ ತೊಗೊಂಡ್ ಬಂದೇನ್ರಿ. What is the provision in the article three fifty six Indian Constitution? Article three fifty six ಏನ್ ಹೇಳ್ತೈತಿ ಅಂತ ಹೇಳಿ ಕ್ವಶನ್ ಕೇಳಿದಾರ. ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಏನ್ ಹೇಳ್ತೈತಪ್ಪ ಅಂತಂದ್ರ to impose the presidential rule in the state. ಏನ್ ಮಾಡ್ಬೇಕಂದ್ರ president rule in the state impose ಮಾಡೋದ ಏನಪ್ಪಾ ಅಂತಂದ್ರ article three fifty six. Emergency ಇದ್ದಾಗ ಮಾತ್ರ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಅನ್ನ ಉಪಯೋಗ ಮಾಡ್ತಾರ. ಇದು ಕ್ಲಿಯರ್ ಆಯ್ತಾ? ಆರ್ಟಿಕಲ್ಸ್ ಮೊದ್ಲ ಒಂದು ಕ್ವಶನ್ಸ್ ಫಿಕ್ಸ್ ಬರ್ತೈತಿ, ಅವ್ರ ಚೆನ್ನಾಗಿ ಅಭ್ಯಾಸ ಮಾಡ್ರಿ ಅಂತಂದ್ರೆ ಕವರ್ ಆಗ್ತೈತಿ. ಓಕೆನಾ? ಮುಂದಿನ ಪ್ರಶ್ನೆ ಏನೈತಿ ನೋಡ್ರಿ, where is the Shahjahan's tomb located? Shahjahan tombs ಅಂತಂದ್ರ ಈಗ ಸದ್ಯಕ್ಕೆ ಹೇಳ್ತೀನಿ ನೋಡ್ರಿ, ಶಹಜಾನ್ ಟಾಮ್ಸ್ ಅಂತೂ ಕೂಡ ಕರೀತಾರ, ಇದಕ್ಕ ತಾಜ್ ಮಹಲ್ ಅಂತ ಕೂಡ ಕರೀತಾರ. ಶಹಜಾನ್ ಟಾಂಬ್ ಎಲ್ಲಿ ಐತಪ್ಪ ಅಂತಂದ್ರ ಆಗ್ರಾದಾಗ ಐತಿ. ಎಲ್ಲೈತ್ರಿ? ಆಗ್ರಾದಾಗ ಐತಿ. ಡೆಲ್ಲಿ ಏನಾಗೈತಪ್ಪ ಅಂತಂದ್ರ ನಮ್ ಕ್ಯಾಪಿಟಲ್ ಸಿಟಿ ಆಗೈತಿ, country capital city. New Delhi is the country capital city. ಹೌದಾ? ಫತೇಪುರ್ ಸಿಕ್ರಿ, ಫತೇಪುರ್ ಸಿಕ್ರಿ ಅಲ್ಲಿ ಏನೈತಪ್ಪ ಅಂದ್ರ ಅಕ್ಬರ್ ಟಾಂಬ್ ಐತಿ. ಈಗ ಸದ್ಯಕ್ಕ ಏನಪ್ಪಾ ಅಂತಂದ್ರ ಶಹಜಾನ್ ಟಾಂಬ್ ಎಲ್ಲಿ ಬರ್ತೈತಪ್ಪ ಅಂತಂದ್ರ ಆಗ್ರಾದಾಗ ಬರ್ತೈತಿ. ಅದ್ರ ಇನ್ನೊಂದು ಹೆಸರ ತಾಜ್ ಮಹಲ್. ತಾಜ್ ಮಹಲನ್ನ ಮುಮ್ತಾಜ್ನ ನೆನಪಿಗಾಗಿ ಶಹಜಾನ್ ಕಟ್ಟಿಸ್ತಾನ. ಹಾಗಾಗಿ ಶಹಜಾನ್ನ ಒಂದು ಬ್ಯೂರಿಯಲ್ ಅಂತಂದ್ರ ಅವನ ಸಮಾಧಿ ಕೂಡ ಅದರಲ್ಲೇ ಐತಿ. ಶಹಜಾನ್ ಟಾಂಬ್ ಎಲ್ಲಿ ಬರ್ತೈತಪ್ಪ ಅಂತಂದ್ರ ಆಗ್ರಾದಾಗ ಬರ್ತೈತಿ. ಓಕೆನಾ? ಮುಂದಿನ ಕ್ವಶನ್ ಏನೈತಪ್ಪ ಅಂದ್ರ which of the following organization has been specifically formed promote the overall rural development in India? ಅಂದ್ರ ರೂರಲ್ ಡೆವಲಪ್ಮೆಂಟ್ ಅನ್ನ ಯಾವ ಬ್ಯಾಂಕ್ ಮಾಡ್ತೈತಿ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದಾರ. ರೂರಲ್ ಡೆವಲಪ್ಮೆಂಟ್ ಎದ್ರ ಮೇಲೆ ಡಿಪೆಂಡ್ ಐತಪ್ಪ ಅಂತಂದ್ರ ನಬಾರ್ಡ್ ಮೇಲೆ. National Agricultural and Rural Development ಎಲ್ಲಿ ಐತಪ್ಪ ಅಂತಂದ್ರ ಅದ ಯಾವ್ದಪ್ಪ ಅಂದ್ರ ನಬಾರ್ಡ್. ಯಾವ್ದ್ರಿ? ನಬಾರ್ಡ್. ರೂರಲ್ ಡೆವಲಪ್ಮೆಂಟ್ ಎದ್ರ ನಡೆಸ್ತೈತಪ್ಪ ಅಂತಂದ್ರ ನಬಾರ್ಡ. ಸೆಬಿ ಅಂತಂದ್ರ Security Board Exchange of India, Security and Exchange Board of India SEBI ಅಂತಂದ್ರ. ಆರ್ ಬಿ ಐ ಅಂತಂದ್ರ ರು Reserve Bank of India. R B I ಅಂತಂದ್ರೆ ಏನ? Reserve Bank of India. ಇದನ್ನ ಬ್ಯಾಂಕುಗಳ ಬ್ಯಾಂಕು ಅಂತ ಕರೀತಾರ, ಬ್ಯಾಂಕರ್ಸ್ ಬ್ಯಾಂಕ್ ಅಂತ ಹೇಳಿ ಕರೀತಾರ. ಅರ್ಥ ಆಯ್ತಾ? ಆನಂತರ ಈ ಸೆಬಿ ಅಂತಂದ್ರ Security and Exchange Board of India. NABARD ಅನ್ನುವಂಥದ್ದು ಏನಪ್ಪಾ ಅಂತಂದ್ರ ರೂರಲ್ ಡೆವಲಪ್ಮೆಂಟ್ಗೆ ಇರ್ತಕ್ಕಂತಹ ಒಂದು ಬ್ಯಾಂಕ್, ಅದುವೇ ನಬಾರ್ಡ್. ಓಕೆನಾ? ಮುಂದಿಂದ ಏನಪ್ಪಾ ಅಂದ್ರ ಪ್ರಶ್ನೆ, ಪಿರ್ ಪಂಜಾಲ್ ರೇಂಜ್ ಎಲ್ಲಿ ಐತಿ ಅಂತ ಹೇಳಿ ಕ್ವಶನ್ ಕೇಳ್ಯಾರ. ಪಿರ್ ಪಂಜಾಲ್ ರೇಂಜ್ ಯಾವಲ್ಲಿ ಐತಪ್ಪ ಅಂತಂದ್ರ ಜಮ್ಮು ಕಾಶ್ಮೀರದಿಂದ ಹರಡ್ಕೊಂಡ್ ಬಂದದ, ಅದುವೇ ಪಿರ್ ಪಂಜಾಲ್ ರೇಂಜ್. ಹಿಮಾಲಯದಲ್ಲಿ ಮೂರು ಪ್ರಕಾರಗಳು ಮಾಡಿದಾರ, ಅವೆಲ್ಲದರ ಬಗ್ಗೆ ಕ್ವಶನ್ಸ್ ಕೇಳಕ್ಕಿತ್ತಾರ. ಆರಾಮ್ಸೆ ನೀವು ಅದ್ರ ಬಗ್ಗೆ ಅಭ್ಯಾಸ ಮಾಡಬೇಕು. ಶಿವಾಲಿಕ್ ಬೆಟ್ಟಗಳ ಮೇಲೆ ಪ್ರಶ್ನೆಗಳು ಬಂದಾವ. ಅದೇ ಪಿರ್ ಪಂಜಾಲ್ ರೇಂಜ್ ಎಲ್ಲಿದಿಂದ ಎಲ್ಲಿ ತಕ್ಕ ಐತಿ ಅಂತ ಕ್ವಶನ್ ಕೇಳಿದಾರ. ಜಮ್ಮು ಮತ್ತು ಕಾಶ್ಮೀರದವರೆಗೆ ಪಿರ್ ಪಂಜಾಲ್ ಹಮ್ಮಿಕೊಂಡದ ಅಂತ ಹೇಳ್ತಾರ. ಅದೇ ರೀತಿ ನೆಕ್ಸ್ಟ್ ಕ್ವಶನ್ ನೋಡ್ರಿ, what is the term of the governor's tenure ಅಂತ ಹೇಳ್ತಾರ. ಗವರ್ನರ್ ಅವರು ಎಷ್ಟು ವರ್ಷದವರೆಗೆ ಕಾರ್ಯವನ್ನ ನಿರ್ವಹಿಸಬೇಕು ಅಂತ ಹೇಳಿ ಕೇಳಿದಾರ. ಅವರು ಐದು ವರ್ಷದವರೆಗೆ ಆ ಅವ್ರದ್ದು ಒಂದು ಕಾರ್ಯವನ್ನ ಮಾಡುವಂತ ಟರ್ಮ್ ಇರ್ತದ. ಐದು ವರ್ಷದವರೆಗೆ ಮಾತ್ರ. ಐದು ವರ್ಷ ಆದ ನಂತರ ಮತ್ತೆ ಬೇರೆ ಕಡೆ ಹೋಗಿ ಆಗ್ಬೋದು, ಆಗದೇನೂ ಇರ್ಬೋದು. ಬಟ್ ಅವ್ರದ ಟರ್ಮ್ ಎಷ್ಟು ಇರ್ತೈತಪ್ಪ ಅಂತಂದ್ರ ಫೈವ್ ಇಯರ್ಸ್ ಟರ್ಮ್ ಇರ್ತದ. ಹಾಗಾಗಿ ಜಿ ಕೆ ಐದು ಕ್ವಶನ್ಸ್ ಬರ್ತಿರ್ತಾವ. ಐದು ಕ್ವಶನ್ಸ್ ಬಹಳ ಸಿಂಪಲ್ ಇರ್ತಾವ, ಚೆನ್ನಾಗಿ ಅಭ್ಯಾಸ ಮಾಡ್ರಿ. ಅದೇ ರೀತಿ ನೋಡ್ರಿ, ರೀಸನಿಂಗ್ ಮೇಲೆ ಕ್ವಶನ್ಸ್ ಬರ್ತಾವ. ಒಂದನೇ ಕ್ವಶನ್ ಏನೈತಿ ನೋಡ್ರಿ, ಒಂದು ಸಿರೀಸ್ ಕೊಟ್ಟಿರ್ತಾರ. ಈ ಸಿರೀಸ್ದೊಳಗ ಇಲ್ಲಿ ಏನ್ ಬರ್ತೈತಿ ಅಂತ ಹೇಳಿ ಕ್ವಶನ್ ಕೇಳಿದಾರ. ಬಹಳ ಆರಾಮ್ಸೆ ಬಿಡ್ಸುನು. ಈಗ ಸದ್ಯಕ್ಕೆ ಐವತ್ತೆಂಟಿದ್ದಿದ್ ಐವತ್ತೆರಡು ಆಗೈತಿ ನೋಡ್ರಿ. ದೊಡ್ಡದಿದ್ದಿದ್ದ ಸಾಂದಾಗೈತಿ ಅಂದ್ರ ದೊಡ್ಡದಿದ್ದಿದ್ ಸಾಂದಾಗಿತ್ತದ್ರ ಮೈನಸ್ ಆಗಿರ್ತೈತಿ, ಒಮ್ಮೆ ಸಾಂದಾಗಿತ್ತಂದ್ರ ಡಿವೈಡ್ ಆಗಿರ್ತೈತಿ. ಈ ಪಾಯಿಂಟ್ ನೀವು ತಲೆಯಾಗ ಇಟ್ಕೋರಿ. ಒಮ್ಮೆ ದೊಡ್ಡದಿದ್ದು ಒಮ್ಮೆ ಸಾಂದಾತಂದ್ರ ಡಿವೈಡ್ ಆಗಿರ್ತೈತಿ, ಸ್ವಲ್ಪ ದೊಡ್ಡದಿದ್ದು ಸ್ವಲ್ಪ ಪ್ರಮಾಣದಾಗ ಸಾಂದಾಗಿತ್ತಂದ್ರ ಮೈನಸ್ ಆಗಿರ್ತೈತಿ, ಸ್ವಲ್ಪ ಪ್ರಮಾಣದಾಗ ದೊಡ್ಡದಾಗಿತ್ತಂದ್ರ ಪ್ಲಸ್ ಆಗಿರ್ತೈತಿ, ಬಹಳಷ್ಟು ಪ್ರಮಾಣದಾಗ ದೊಡ್ಡದಾಗಿತ್ತಂದ್ರ ಇಂಟು ಆಗಿರ್ತೈತಿ. ಈ ಕಾನ್ಸೆಪ್ಟ್ ನಿಮ್ಗೆ ಕ್ಲಿಯರ್ ಇತ್ತಂದ್ರ ಇಲ್ಲಿ ಪ್ಲಸ್ ಮಾಡ್ಬೇಕು, ಡಿವೈಡ್ ಮಾಡ್ಬೇಕು, ಇಂಟು ಮಾಡ್ಬೇಕು ಗೊತ್ತಾಗ್ತೈತಿ. ಎಷ್ಟ್ ಕಡಿಮೆ ಆಗೈತಿ? ಆರು ಕಡಿಮೆ ಆಗೈತಿ. ಹಂಗಾರೆ ಇಲ್ಲಿದಿಂದ ಇಲ್ಲಿಗೆ ಎಷ್ಟು ಕಡಿಮೆ ಆಗೈತಿ? ಆರು ಕಡಿಮೆ ಆಗೈತಿ. ಇಲ್ಲಿದಿಂದ ಇಲ್ಲಿಗೆ ಎಷ್ಟು ಕಡಿಮೆ ಆಗೈತಿ? ಆರು ಕಡಿಮೆ ಆಗೈತಿ. ಇಲ್ಲಿಯೂ ಕೂಡ ಆರು ಕಡಿಮೆ ಆಗ್ಯದ. ಹಂಗಾರೆ ನಾವಿನ್ನ ಆರು ಕಡಿಮೆ ಮಾಡ್ರೆ ಎಷ್ಟಾಗ್ತದ? ಇಪ್ಪತ್ತೆಂಟು ನಮ್ಮ ಆನ್ಸರ್ ಆಗ್ತದ, ಆಪ್ಷನ್ ಬಿ ಟೂ. ಓಕೆನಾ? ನಿಮ್ಗೆ ಜಸ್ಟ್ ವಿಡಿಯೋ ನೋಡ್ರೆ ಆಗಂಗಿಲ್ಲ, ಇದ್ರದ ಒಂದು ಕ್ವಶನ್ಸು ಮತ್ತು ಆನ್ಸರ್ಸ್ ಒಂದು ಬುಕ್ನೊಳಗೆ ಬರ್ಕೊಂಡ ರಿವಿಷನ್ ಮಾಡ್ಬೇಕು. ಜಸ್ಟ್ ಬರೀ ವಿಡಿಯೋ ನೋಡಿ ಮಕ್ಕಳದಲ್ಲ. ಇದ ಕ್ವಶನ್ಸ್ ಹೆವಿ ಎಕ್ಸಾಮ್ದಾಗ ರಿಪೀಟ್ ಆಗ್ತಾವು. ಇದ ಪ್ಯಾಟರ್ನ್ದಾಗನ ಏನ್ ಬರ್ತಾವಪ್ಪ ಅಂತಂದ್ರ ಕ್ವಶನ್ಸ್ ಬರ್ತಾವ. ಅರ್ಥ ಐತಿ ಹೇಳಿದ್ದು? ಮುಂದಿನ ಪ್ರಶ್ನೆ ಹೋಗುಣ್ರಿ. ಏನೈತಪ್ಪ ಅಂತಂದ್ರ If writing five hash three two at ಅನ್ನೋದನ್ನ ಬಿಲ್ಟ್ ಅಂತ ಹೇಳಿ ನಾವು ಬರ್ದೀವ್ರಿ. ಹಂಗಾರ ಟ್ರೈಬ್ ಅನ್ನೋದನ್ನ at nine three five exclamatory ಅಂತ ಹೇಳಿ ಬರ್ದೀವ್ರಿ. ಹಂಗಾದ್ರ ರೂಲ್ ಅನ್ನೋದನ್ನ ಹೆಂಗ್ ಬರೀತೀರಿ ಅಂತ ಹೇಳಿ ಕ್ವಶನ್ ಕೇಳಿದಾರ. ಇಲ್ಲಿ ಈಗ ಸದ್ಯಕ್ಕ ಏನ್ ಮಾಡ್ಬೇಕು ನೋಡ್ರಿ, ಫೈವ್ ಹ್ಯಾಶ್ ತರ್ಟಿ ಟೂ, ಆ ನಂತರ ಅದ್ರ ಕೆಳಗೆ ಏನೈತಿ ಬಿಲ್ಡ್ ಅಂತ ಹೇಳಿ ಬರ್ದಾರ. ಏನ್ ಬರ್ದಾರ್ರಿ? ಬಿಲ್ಡ್ ಅಂತ ಹೇಳಿ ಬರ್ದಾರ. B U I I L T. ಇನ್ನೊಂದು ಐತ್ರಿ, ಅದ ಏನಂದ್ರ ಆಟ್. ಹಿಂಗಂದ್ರ ಹಂಗ, ಹಂಗಾದ್ರ ಅವ್ರು ಕೊಟ್ಟಾರ, ಹಿಂಗಂದ್ರ ಹಿಂಗಂತೇಳಿ ಕೊಟ್ಟಾರ. ಟ್ರೈಬ್ ಅನ್ನೋದು ಕೊಟ್ಟಾರ, ಅದನ್ನ ಇಲ್ಲಿ ಬರೀತೀನಿ at nine three five exclamatory ಅಂದ್ರ ಅವ್ರ ಕೊಟ್ಟಾರ ಭಾಳ ಆರಾಮ್ಸೆ. ಏನತ್ತ T R I B E ಅಂತೇಳಿ. ನಮಗೀಗ ಸದ್ಯಕ್ಕೆ ಏನ್ ಬೇಕಾಗೈತಿ? ರೂಲ್ ಅಂತ ಹೇಳ್ಬೇಕಾಗೈತಿ. ಏನ್ ಬೇಕಾಗೈತ್ರಿ? ರೂಲ್ ಅಂತ ಬೇಕಾಗೈತಿ. ಆ ರೂಲ್ಗ R U L E. R ಅಂದ್ರ ಏನೈತಿ ನೋಡ್ರಿ, ಆರ್ ಇಲ್ಲೈತಿ, ಆರ್ ಅಂದ್ರ ನೈನ್. ಒಂಬತ್ತರಿಂದ ಯಾವ ಆಪ್ಷನ್ ಸ್ಟಾರ್ಟ್ ಆಗತ್ತೇವ್ರಿ? ಆಪ್ಷನ್ ಡಿ ಫೋರು ಸ್ಟಾರ್ಟ್ ಆಗತೈತಿ, ಆಪ್ಷನ್ ಎ ಒನ್ ಸ್ಟಾರ್ಟ್ ಆಗತೈತಿ. ಇವೆರಡು ನಮ್ಮ ಆನ್ಸರ್ ಅಲ್ಲ ಅನ್ನೋದು ನಮ್ಗೆ ಗೊತ್ತಾಗ್ಬೇಕು. ಆನಂತರ ಏನ್ ಮಾಡೋನು, ಲಾಸ್ಟ್ ಒನ್ ಚೆಕ್ ಮಾಡೋನು. ಇ ಅಂದ್ರೆ ಏನೈತ್ರಿ? ಎಕ್ಸ್ಕ್ಲಾಮೆಟ್ರಿ. ಹಂಗಾರ ಸ್ಟಾರ್ಟಿಂಗ್ ಏನಿರ್ಬೇಕು? ನೈನ್ ಇರ್ಬೇಕು. ಲಾಸ್ಟಕ್ಕೆ ಏನಿರ್ಬೇಕಪ್ಪ ಅಂತಂದ್ರೆ ಎಕ್ಸ್ಕ್ಲಾಮೆಟ್ರಿ ಇರ್ಬೇಕು. ಹಿಂಗೆ ಮಾಡಿ ಸಾಲ್ವ್ ಮಾಡಿದ್ರೆ ಟೈಮ್ ಸೇವ್ ಆಗ್ತೈತಿ. ನೀವು ಅಷ್ಟು ಫೈಂಡ್ ಔಟ್ ಮಾಡ್ಕೋತ ಕೂತ್ರೆ ಭಾಳಷ್ಟು ಟೈಮ್ ವೇಸ್ಟ್ ಆಗ್ತೈತಿ. ಹಂಗಾರೆ ಎಕ್ಸ್ಕ್ಲಾಮೆಟ್ರಿ ಇರೋದು ಇದು ಒಂದಕ್ಕೆ, ಇದಕ್ಕೂ ಇಲ್ಲ, ಹಂಗಾಗಿ ಇದು ಹೋಯ್ತು. ಸೊ ಆಪ್ಷನ್ ಡಿ ಫೋರ್ ಆಗ್ತೈತಿ. ಆದ್ರೂ ಅದನ್ನ ಬಿಡಿಸುನು. ಇವಕ್ಕೆ ಏನೈತಿ ನೋಡ್ರಿ, ಹ್ಯಾಶ್ ಐತಿ, ಹ್ಯಾಶ್. ಎಲ್ಕ್ ಏನೈತಿ ನೋಡ್ರಿ, ಟೂ ಟೂ. ಹಾಗಾಗಿ ನಮ್ಮ ಉತ್ತರ nine hash two and exclamatory ಇರುವಂಥ ಆಪ್ಷನ್ ಯಾವ್ದು? D four. ಈ ರೀತಿ ಕ್ವಶನ್ ಕೊಟ್ಟಾಗ ಒಂದ್ರ ಕೆಳಗೆ ಒಂದು ಬರ್ಕೊಂಡ್ರೆ ಅಂದ್ರೆ ನಿಮಗೆ ಭಾಳ ಚಂದ ಈಸಿ ಆಗ್ತೈತಿ. ಏನ್ ಅನ್ನೋದು ಗೊತ್ತಾಗ್ತೈತಿ ನೋಡ್ರಿ. ಪೈಗೆ ಕೋಡ ಏನಾಗ್ತೈತಪ್ಪ ಅಂತಂದ್ರ ಬಿ ಆಗ್ತೈತಿ, ಹ್ಯಾಶಿಗೆ ಕೋಡ ಯು ಆಗ್ತೈತಿ, ತ್ರೀ ಕೋಡ I ಆಗ್ತೈತಿ, ಟೂ ಕೋಡ ಯು ಆಗ್ತೈತಿ, ಆಟ್ಕ ಟಿ ಆಗ್ತೈತಿ. ಹಿಂಗೆ ಕೋಡ್ ಆದಾಗ ರೂಲ್ಗೆ ಏನು ಕೋಡ್ ಆಗ್ತೈತಿ ಅಂತೇಳಿ ಕ್ವಶನ್ ಕೇಳ್ಯಾರ. ಇಂಥ ಕ್ವಶನ್ ಒಂದು ಫಿಕ್ಸ್ ಎಕ್ಸಾಮ್ ಬರಾಕೈತಿ. ಅದೇ ರೀತಿಯಾಗಿ ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಮಾಡೋ ಮುಂದೆ ಒಂದು ಸ್ಟಾರ್ ಮ್ಯಾಲ ಕ್ವಶನ್ಸ್ ಬರತ್ತವ. ಅಂದ್ರೆ ಲಾಸ್ಟ್ ಇದ್ದಿದ್ದು ಫಸ್ಟ್, ಫಸ್ಟ್ ಇದ್ದಿದ್ದು ಲಾಸ್ಟ್, ನಡುವಿನ ಹೆಂಗೈತಿ ಹಂಗ ಬರ್ತಿರ್ತಾರ. ಇನ್ನೊಂದು ಹೆಂಗ್ ಬರ್ತೈತಿ ಅಂದ್ರೆ ಲಾಸ್ಟ್ ಇದ್ದಿದ್ದು ಫಸ್ಟ್, ಫಸ್ಟ್ ಇದ್ದಿದ್ದು ಲಾಸ್ಟ್, ಓಕೆನಾ? ಸೆಕೆಂಡ್ ಇದ್ದಿದ್ದು ಲಾಸ್ಟ್ದಿಂದ ಸೆಕೆಂಡ್, ಫಸ್ಟ್ದಿಂದ ಸೆಕೆಂಡ್, ಇದೊಂದು ರೂಲ್ ಅಪ್ಲೈ ಆಗಾಕತ್ತಿದ. ನೆಕ್ಸ್ಟ್ ಇನ್ನೊಂದು ಏನಾಗ್ಯದಪ್ಪ ಅಂತಂದ್ರೆ ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ. ಫಸ್ಟ್ ಇಷ್ಟು ಕ್ಲಿಯರ್ ಮಾಡ್ಕೊಳ್ರಿ, ಓಕೆನಾ? ಮುಂದಿನ ಪ್ರಶ್ನೆ ಏನೈತಿ ನೋಡ್ರಿ, Which of the following does not belong to the group? ಯಾವುದು ಈ ವಸ್ತುದೊಳಗ ಮೂರ್ ಕ್ಯಾರೆಕ್ಟರ್ ಸೇಮ್ ಹೊಂದ್ಯಾವ, ಒಂದು ಕ್ಯಾರೆಕ್ಟರ್ ಡಿಫರೆಂಟ್ ಹೊಂದೈತಿ, ಹಂಗಾರೆ ಯಾವ್ದು ಅಂತ ಹೇಳಿ ಕ್ವಶನ್ ಕೇಳ್ಯಾರ. ಇದನ್ನ ಬಿಡಿಸೋಣ್ರಿ. ವೆರಿ ಸಿಂಪಲ್. ಡಿಫ್ರೆನ್ಸ್ ನೀವು ಚೆಕ್ ಮಾಡ್ರಿ ಅಂತಂದ್ರ ಇದ್ರದ್ದು ಹತ್ತೈತಿ, ಇದ್ರದ್ದು ಡಿಫ್ರೆನ್ಸ್ ನೀವು ಚೆಕ್ ಮಾಡ್ರಿ ಅಂದ್ರೆ ಇದ್ರದ್ದು ಹತ್ತೈತಿ, ಇದ್ರದ್ದು ಹತ್ತೈತಿ, ಇದ್ರದ್ದು ಹತ್ತೈತಿ, ಇದ್ರದ್ದು ಹತ್ತೈತಿ. ಹಂಗಾರೆ ಇನ್ನೇನ್ ಮಾಡ್ಬೇಕಪ್ಪ? ಟೆನ್ಷನ್ ಮಾಡ್ಕೊಂಗಿಲ್ಲ. ಏನ್ ಮಾಡೋಣ ಅಂತಂದ್ರ ಮೂವತ್ತರಿಂದ ನಲ್ವತ್ತು ಡಿವೈಡ್ ಆಕೈತೆ ಅಂತ ಚೆಕ್ ಮಾಡ್ಬೇಕು. ಡಿವೈಡ್ ಚೆಕ್ ಮಾಡೋಣ, ಡಿವೈಡ್ ಆಕೈತೆ ಆಗಂಗಿಲ್ಲ. ಎಸ್, ನೆಕ್ಸ್ಟ್ ಅರವತ್ತನ್ನ ಐವತ್ತರಿಂದ ಡಿವೈಡ್ ಮಾಡ್ರೆ ಅದು ಕೂಡ ಡಿವೈಡ್ ಆಗಂಗಿಲ್ಲ. ಬಟ್ ಇಪ್ಪತ್ತನ್ನ ಹತ್ತರಲ್ಲಿ ಡಿವೈಡ್ ಮಾಡ್ರೆ ಆಗ್ತೈತೇನಿಲ್ಲ? ಆಗ್ತೈತಿ. ಐವತ್ತನ್ನ ನಲ್ವತ್ತರಿಂದ ಡಿವೈಡ್ ಮಾಡ್ರೆ ಇದು ಕೂಡ ಡಿವೈಡ್ ಆಗಂಗಿಲ್ಲ. ಹಾಗಾಗಿ ನಮ್ಮ ಉತ್ತರ ಏನಾಗ್ತೈತಪ್ಪ ಅಂತಂದ್ರ ಆಪ್ಷನ್ ಸಿ ತ್ರೀ ಆಗ್ತೈತಿ. ಹಾಗಾಗಿ ಇದನ್ನು ನಾವು ನೋಡ್ಕೋಬೇಕಾಗ್ತದ. ಐಡಿಯಾ ಬಂತ ಹೇಳಿದ್ದು. ಇನ್ನೊಂದು ವಿದ್ಯಾರ್ಥಿಗಳೇ, ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಯಲ್ಲಿ ಆಫ್ಲೈನ್ ಕ್ಲಾಸ್ಗಳು ಸ್ಟಾರ್ಟ್ ಆಗ್ಯಾವ. ಆಫ್ಲೈನ್ಗೂ ಆನ್ಲೈನ್ಗೂ ಬಹಳಷ್ಟು ಅಜಗಜಾಂತರ ವ್ಯತ್ಯಾಸ ಐತಿ. ನೀವು ಅಲ್ಲೇ ಕುತ್ಕೊಂಡು ಅಭ್ಯಾಸ ಮಾಡ್ಬೋದು, ಅಭ್ಯಾಸ ಮಾಡ್ದೇನೆ ಇರ್ಬೋದು. ಬಟ್ ನಮ್ಮ ಕೋಚಿಂಗ್ ಸೆಂಟರ್ಗೆ ನೀವು ಬಂದ್ರಿ ಅಂತಂದ್ರ ಫೀಸ್ ಕಟ್ಟಿರ್ತೀರಿ, ಅಭ್ಯಾಸ ಮಾಡ್ಬೇಕಂತ ಅನಿಸ್ತದ, ಅಭ್ಯಾಸ ಮಾಡ್ತೀರಿ, ಒಂದು ಟರ್ನಿಂಗ್ ಪಾಯಿಂಟ್ ಸಿಗ್ತದ, ಒಂದು ನೌಕರಿ ಹಿಡಿತೀರಿ. ಇಲ್ಲಿ ಫೀಸ್ ಮ್ಯಾಟರ್ ಆಗಂಗಿಲ್ಲ, ಸೆಲೆಕ್ಷನ್ ಮ್ಯಾಟರ್ ಆಗ್ತದ. ಹೌದಾ? ಇವತ್ತು ರೊಕ್ಕ ಬರ್ತೈತಿ, ರೊಕ್ಕ ಹೋಗ್ತೈತಿ. ಬಟ್ ಫೀಸ್ ಎಷ್ಟು ಇಟ್ಟಾರು, ಎಷ್ಟು ಕಡಿಮೆ ಇಟ್ಟಾರು, ಎಷ್ಟು ಹೆಚ್ಚು ಇಟ್ಟಾರು, that one is not a matter. ಅದು ಮ್ಯಾಟರ್ ಆಗಂಗಿಲ್ಲ. ಇವತ್ತು ಹತ್ತತ್ತು ಲಕ್ಷ ಕೊಟ್ಟನಂತಂದ್ರೆ ನೌಕರಿ ಸಿಗಂಗಿಲ್ಲ. ಅಂಥದ್ರೊಳಗೆ ಅತಿ ಕಡಿಮೆ ಫೀಸ್ ಒಳಗೆ the best train ಮಾಡಿ ನಿಮ್ಗೆ ಊಟ ವಸತಿ ಕೊಟ್ಟ ಅಭ್ಯಾಸ ಮಾಡಿಸಿ ನಿಮ್ಮನ್ನ ಸೆಲೆಕ್ಷನ್ ಮಾಡ್ತೈತಲ್ಲ, ಅದು ಮ್ಯಾಟರ್ ಆಗ್ತದ. ಅದಕ್ಕಾಗಿ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿ ಒಳಗ separate batch for S S C G D and ಇನ್ನೊಂದು Agniveer G D, Agniveer tradesman, Agniveer technical, Agniveer nursing ಕೂಡ ನಮ್ಮ ಸಂಸ್ಥೆಯಲ್ಲಿ ಪ್ರಾರಂಭ ಮಾಡ್ಯಾವ. ಅದರ ಸದುಪಯೋಗವನ್ನ ಕರ್ನಾಟಕದ ಎಲ್ಲ ಅಭ್ಯರ್ಥಿಗಳು ಪಡ್ಕೊಂಡು ರ್ಯಾಂಕ್ ಒಳಗ ನೀವು ಫಸ್ಟ್ ಇರ್ರಿ ಅಂತ ಹೇಳಿ ನಾನು ಮುಂದಿನ ಪ್ರಶ್ನೆ ನಿಮಗೆ ತಗೊಳ್ತಾ ಇದ್ದೀನಿ. ಆ ಮುಂದಿನ ಪ್ರಶ್ನೆ ಇಲ್ಲಿ ಐತ್ ನೋಡ್ರಿ. ಏನೈತ್ರಿ ಮುಂದಿನ ಪ್ರಶ್ನೆ? Complete the sequence from the given option. ಈ ರೀತಿ ಕ್ವಶನ್ಸ್ ಕೊಟ್ಟಾರ. ಇಲ್ಲಿ ಏನ್ ಬರ್ತೈತಿ ಅಂತ ಹೇಳಿ ಕ್ವಶನ್ ಕೇಳ್ಯಾರ. ಆರಾಮ್ಸೆ ಫಸ್ಟ್ ಏನ್ ಮಾಡೋಣ ಅಂತಂದ್ರ ಅಬ್ಸರ್ವ್ ಮಾಡ್ಬೇಕು, ಕ್ವಶನ್ ಅನ್ನ ಅಬ್ಸರ್ವ್ ಮಾಡ್ಬೇಕು. ಈಗ ಸದ್ಯಕ್ಕ B C D B C D B C D B C D ಎಲ್ಲ ಕಡೆ ಬಿ ಸಿ ಡಿ ಐತಿ, ಏನೂ ತೊಂದರೆ ಇಲ್ಲ. ಒಂದೇದಕ್ಕ ಎರಡಿತ್ತು, ಎರಡು ಇದ್ದಿದ್ದು ಈಗ ಏನಾಯ್ತು? ಡಿ ಫೋರ್ ಆಯ್ತು, ಡಿ ಮತ್ ಫೈವ್ ಆಯ್ತು, ಸಿಕ್ಸ್ ಆಯ್ತು. ಅಂದ್ರೆ ನಂಬರ್ ಏನಾಗತ್ತೈತಿ? ಶಿಫ್ಟ್ ಆಕೋತ ಹೊಂಟೈತಿ. ಅಂದ್ರೆ ಬಿ ಟು ಸಿ ಡಿ ಐತಿ. ಈಗ ಏನಾಗ್ತೈತಿ ಅಂದ್ರೆ ಬಿ ಸಿ ಇಲ್ಲಿ ತ್ರೀ ಬರ್ತದ, ಇಲ್ಲಿ ಡಿ ಬರ್ತದ. ಅದ ನೋಡ್ರಿ, ನೆಕ್ಸ್ಟ್ ಸ್ಟೆಪ್ದಾಗ ಬಿ ಸಿ ಇಲ್ಲಿ ತ್ರೀ ಇದ್ದಿದ್ದು ಇಲ್ಲಿ ಬಂದ್ ಏನಾಗ್ತದ? ಫೋರ್ ಆಗ್ತದ. ಫೋರ್ ಆಯ್ತಾ? ನೆಕ್ಸ್ಟ್ ಇದು ಲಾಸ್ಟ್ ಬಂದಿದ್ದೀನಿ ಫಸ್ಟ್ ಶಿಫ್ಟ್ ಆಗ್ತೈತಿ. ಬಿ ಫೈವ್ ಸಿ ಡಿ ಹಂಗೈತಿ ಹಂಗ. ಇನ್ನ ಈ ಫೈವ್ ಇದ್ದಿದ್ದು ಇಲ್ಲಿ ಬಂದು ಸಿಕ್ಸ್ ಆಕೈತಿ, ಅದ ಬಿ ಸಿಕ್ಸ್ ಡಿ. ಈ ರೀತಿ ನಮ್ದು ಆನ್ಸರ್ ಆಗ್ತದ. ಒಂದ ಒಂದ್ simple B two C D. ಓಕೆನಾ? ನೆಕ್ಸ್ಟ್ ಒನ್ ಏನಾಗ್ತೈತಿ? ಈ ಟು ಇಲ್ಲಿ ಶಿಫ್ಟ್ ಆಗ್ತೈತಿ, ಅಂದ್ರ ನಂಬರ್ ಹೆಚ್ಚಾಗ್ತೈತಿ. ಅಂದ್ರ ಬಿ ಸಿ ತ್ರೀ ಮತ್ತ ಡಿ ಹಂಗೈತಿ ಹಂಗ. ನೆಕ್ಸ್ಟ್ ಏನೈತಿ ನೋಡ್ರಿ, B C D B C D B C D ಐತೆ ತಿಳ್ಕೊರಿ. ಇಲ್ಲಿ ತ್ರೀ ಇತ್ತು, ಇಲ್ಲಿ ಫೋರ್ ಆಯ್ತು, ಇಲ್ಲಿ ಫೈವ್ ಆಯ್ತು. ನೆಕ್ಸ್ಟ್ ಇಲ್ಲಿ ಏನಾಗ್ಬೇಕಿನ್ನ ಸಿಕ್ಸ್ ಆಗ್ಬೇಕು. ಇನ್ನೊಂದು ಬಿ ಸಿ ಡಿ ಬರೆದ್ರಂದ್ರ ಅಲ್ಲೇನಾಗ್ಬೇಕು? ಇಲ್ಲಿ ಸಿಕ್ಸ್ ಆಗೈತೆ ಅಂದ್ರೆ ಇಲ್ಲಿ ಸೆವೆನ್ ಆಗ್ಬೇಕು. ಈ ರೀತಿ ಅದು ಏನಾಗತೈತಿ? ಸಿರೀಸ್ ಕಂಟಿನ್ಯೂ ಆಗಕೈತೈತಿ. ಹಾಗಾಗಿ ಇಲ್ಲಿ ಬಿ ಸಿ ತ್ರೀ ಡಿ ನಮ್ದು ಆನ್ಸರ. ಬಿ ಸಿ ತ್ರೀ ಮತ್ತು ಡಿ ಇರುವಂತ ಆಪ್ಷನ್ ಯಾವ್ದ್ರಿ? Option D four. ಓಕೆನಾ? ಎಸ್, ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ಆನಂತರ ನಿಮ್ಮ ಅನಿಸಿಕೆಗಳನ್ನ ಅಭಿಪ್ರಾಯಗಳನ್ನ ಕೆಳಗಡೆ ಹಂಚ್ಕೊಳ್ರಿ ಮತ್ತು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ರಿ. In a sign language cat is written as D D Y. What will be written as big? ಇದನ್ನ ಯಾವ ರೀತಿ ಬರಿತೀರಿ ಅಂತ ಹೇಳಿ ಕ್ವಶನ್ ಕೇಳಿರ. ಸಿ ಎ ಟಿ ಕ್ಯಾಟ್ ಅನ್ನ ನಾವು ಡಿ ಡಿ ವೈ ಅಂತ ಹೇಳಿ ಬರ್ದೇವು. ಅಂದ್ರೆ ಇದು ಕೋಡಿಂಗ್ದಾಗ ಬಂತು. ಸಿ ಅಂದ್ರೆ ಎಷ್ಟನೇದ? ಮೂರನೇದ. ಡಿ ಅಂದ್ರೆ ಎಷ್ಟನೇದ? ನಾಲ್ಕನೇದ. ಎಷ್ಟು ಹೆಚ್ಚಾಗೈತಿ? ಒಂದ್ ಹೆಚ್ಚಾಗೈತಿ. ಎಷ್ಟ್ ಹೆಚ್ಚಾಗೈತಿ? ಒಂದ್ ಹೆಚ್ಚಾಗೈತಿ. ನಾವು ಒಂದ್ ಹೆಚ್ಚು ಮಾಡಿ ನೋಡೋಣ. ಬಿ ಅಂದ್ರೆ ಎರಡ, ಎರಡಕ್ಕೆ ಒಂದ್ ಕೂಡ್ಸ್ರ ಮೂರ. ಮೂರನೇ ಅಕ್ಷರ ಯಾವ್ದ? ಸಿ. ಸಿ ದಿಂದ ಸ್ಟಾರ್ಟ್ ಆಗೋ ಆಪ್ಷನ್ ಎಷ್ಟು ಅದಾವು? ಎಲ್ಲಾನು ಅದಾವು. ಅಂದ್ರೆ ಎಲ್ಲಾನು ಮಾಡಿ ಮುಗಿಸೇ ಬಿಡೋಣ. ಆನಂತರ ಎ ಅಂತಂದ್ರ ಒಂದನೇದ, ಡಿ ಅಂದ್ರ ನಾಲ್ಕನೇದ. ಪ್ಲಸ್ ತ್ರೀ ಆಯ್ತು ನೋಡ್ರಿ, ಪ್ಲಸ್ ಒನ್ ಆಗಿತ್ತು, ಪ್ಲಸ್ ತ್ರೀ ಆಯ್ತು. ಟಿ ಅಂದ್ರೆ ಇಪ್ಪತ್ತ, ವಾಯ್ ಅಂದ್ರೆ ಇಪ್ಪತ್ತೈದ. ಇದೇನಾಯ್ತು? ಪ್ಲಸ್ ಫೈವ್ ಆಯ್ತು. ಎಷ್ಟಾಯ್ತು? Plus five. ಹಂಗಾರೆ ನಾವೇನ್ ಮಾಡ್ಬೇಕು? Plus one plus three plus five ಮಾಡ್ಬೇಕು, ಹೌದಾ? ಹಂಗಾರ ಬಿಗ್ ಕ ಪ್ಲಸ್ ಒನ್ ಮಾಡೋನು. ಏನ್ ಮಾಡೋಣ್ರಿ? ಬಿಗ್ಗಿಗೆ ಪ್ಲಸ್ ಒನ್ ಮಾಡೋಣ. ಬಿಗ್ಗಿಗೆ ಏನ್ ಮಾಡೋನು? Plus one. B I G. B ಎಷ್ಟನೇದೈತಿ? ಎರಡನೇದೈತಿ. I ಎಷ್ಟನೇದೈತಿ? ಒಂಬತ್ತನೇದೈತಿ. ಜಿ ಎಷ್ಟನೇದೈತಿ? ಏಳನೇದೈತಿ. ಕೋಡಿಂಗ್ ಅಂಡ್ ಡಿ ಕೋಡಿಂಗ್ ಬರ್ಬೇಕಾದ್ರ ಅವ್ರ ಪ್ಲೇಸ್ ವ್ಯಾಲ್ಯೂ ಗೊತ್ತಿರ್ಬೇಕು. ಅಂತದ ಒಂದು ವಿಡಿಯೋ ಮಾಡೇನಿ, ಹೋಗಿ ನೋಡ್ರಿ ಅಲ್ಲಿ. ಏನಾಗ್ತೈತಿ? ಪ್ಲಸ್ ಒನ್ ಮಾಡೋಣ.
ಪ್ಲಸ್ ಒನ್ ಮಾಡೋದು ಅಂದ್ರೆ ಸಿ ಆಯ್ತು. ಇದಕ್ಕ ಪ್ಲಸ್ ತ್ರೀ ಮಾಡೋಣ, ಹನ್ನೆರಡು. ಹನ್ನೆರಡನೇ ಅಕ್ಷರ ಯಾವ್ದ? ಎಲ್. ನೆಕ್ಸ್ಟ್ ಜಿ ಐತಿ, ಇದಕ್ಕೆ ಪ್ಲಸ್ ಫೈವ್ ಮಾಡೋಣ. ಏಳಕ್ಕೆ ಪ್ಲಸ್ ಫೈವ್ ಮಾಡ್ರೆ ಹನ್ನೆರಡು ಆತು. ಹನ್ನೆರಡನೇ ಅಕ್ಷರ ಯಾವ್ದು? ಎಲ್. ಹಾಗಾಗಿ ಸಿ ಎಲ್ ಎಲ್ ನಮ್ಮ ಆನ್ಸರ್ ಆಗ್ತೈತಿ ಆಪ್ಷನ್ ಡಿ ಫೋರ್. ಓಕೆನಾ? ಇದು ಗೊತ್ತಾಗ್ಬೇಕಂದ್ರೆ ಫಸ್ಟ್ ಸ್ಟೆಪ್ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಎದಿಂದ ಜೆಡ್ ತಕ ಅಲ್ಫಾಬೆಟ್ ವ್ಯಾಲ್ಯೂ ಗೊತ್ತಾಗ್ಬೇಕು ನಿಮ್ಗೆ, ಅದ ಲೆಟರ್ಸ್ ವ್ಯಾಲ್ಯೂ ಗೊತ್ತಾಗ್ಬೇಕು. ಎಂ ಅಂದ್ರ ಹದಿಮೂರ ಹಿಂಗ ಗೊತ್ತಾಗ್ಬೇಕು. ಮುಂದಿನ ವಿಡಿಯೋದಾಗ ನಾನು ನಿಮಗೆ ಮ್ಯಾಥಮೆಟಿಕ್ಸ್ ಕ್ಲಾಸನ್ನು ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋವನ್ನ ನಿಮ್ಮೆಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡಿ, ಆನಂತರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಗು ನಗುತ್ತಾ ನನ್ನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you, thank you one and all. Jai Hind, Vande Mataram. ನಮಸ್ಕಾರ.